ಜೊತೆಗಿರದ ಜೀವ ಎಂದಿಗೂ ಜೀವಂತ ಎನ್ನುವ ಹಾಗೆ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಹೃದಯದಲ್ಲಿ ಅಜರಾಮರವಾಗಿದ್ದಾರೆ. ಅವರು ಬದುಕಿದ್ದಾಗ ಏನೆಲ್ಲ ಸಮಾಜಮುಖಿ ಕೆಲಸ ಮಾಡುತ್ತಿದ್ದರೋ ಅವೆಲ್ಲವೂ ಕೂಡ ಇಂದಿಗೂ ಅವರ ಅಭಿಮಾನಿಗಳ ಕಡೆಯಿಂದ ಆಗುತ್ತಲೇ ಇದೆ. ಇದು ಅಪ್ಪು ಹೆಸರಿಗೆ ಇರುವ ಶಕ್ತಿ. ಅಪ್ಪು ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾಡು, ದೇಶ, ಹೊರ ದೇಶಗಳಲ್ಲಿಯೂ ಕೂಡ ಸಾಕಷ್ಟು ದಾನ ಧರ್ಮ ಕಾರ್ಯಗಳು ನಡೀತಾ ಇವೆ. ಅದೇ ರೀತಿ ಮೈಸೂರಿನ ಬಸವ ಮಾರ್ಗದಲ್ಲಿ ಎಸ್ ಬಸವರಾಜು ಅವರ ನೇತೃತ್ವದಲ್ಲಿ ಅಪ್ಪು ಅವರ ಜನ್ಮ ದಿನಾಚರಣೆ ಮಾಡಿ ಸಮಾಜಮುಖಿ ಕೆಲಸಗಳನ್ನು ಮಾಡಲಾಗ್ತಾ ಇದೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟು ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲ ಅಭಿಮಾನಿಗಳಿಗೂ. ಇವತ್ತು ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇದಾಗಿ. ಜೊತೆಗೆ ಇವತ್ತು ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಬಸವ ಮಾರ್ಗ ಸಂಸ್ಥೆಯಲ್ಲಿ ನಲವತ್ತೆಂಟನೇ ಉಚಿತ ಕುರ್ತಾ ಬಿಡಿಸೋ ಶಿಬಿರನ ಆಯೋಜನೆ ಮಾಡಿದ್ದೀವಿ. ಯಾರು ಈ ವ್ಯಸನಕ್ಕೆ ದಾಸರಾಗ್ತಾರೆ ಅಂಥವ್ರಿಗೆ ಅನುಕೂಲ ಆಗಲಿ. ಮತ್ತು ಇವತ್ತೇನು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ವಿಶೇಷವಾದ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು ಅಂತ ತೀರ್ಮಾನ ಮಾಡಿ ಉಚಿತವಾಗಿ ಕುರ್ತಾ ಬಿಡಿಸೋ ಶಿಬಿರನ ನಾವು ಆಯೋಜನೆ ಮಾಡಿದ್ವಿ. ಈ ಕ್ಯಾಂಪ್ಗೆ ಕರ್ನಾಟಕದ ಎಲ್ಲ ಮೂಲೆಯಿಂದನೂ ನೂರಕ್ಕೂ ಹೆಚ್ಚು ಜನ ಈ ಒಂದು ಉಚಿತ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಇದು ನಾವು ಸತತವಾಗಿ ಅವರ ಹುಟ್ಟುಹಬ್ಬದಲ್ಲಿ ನಾವು ಮಾಡ್ತಾನೆ ಬಂದಿದ್ದೀವಿ. ಅದ್ರ ಜೊತೆಗೆ ಇವತ್ತು ಅವರ ಹುಟ್ಟುಹಬ್ಬದ ಆಚರಣೆ ಮಾಡಿ ಸಿಹಿ ಹಂಚಿ ಮತ್ತು ಇಲ್ಲಿ ಸಾರ್ವಜನಿಕರಿಗೆ ಒಂದು ಪ್ರಸಾದ ವಿನಿಯೋಗನೂ ಮಾಡ್ತಾ ಇದ್ದೀವಿ. ಇದು ತುಂಬ ನಮಗೆ ಖುಷಿ ಕೊಡ್ತಾ ಇದೆ. ಮತ್ತು ಪುನೀತ್ ರಾಜ್ಕುಮಾರ್ ಯಾವಾಗ್ಲೂ ನಾವು ಮಾಡುವಂಥ ಒಂದು ಒಳ್ಳೆಯ ಕೆಲಸದಲ್ಲಿ ಅವ್ರು ನಮ್ಮ ಜೊತೆಗಿರ್ತಾರೆ. ಮತ್ತು ಇಂಥ ಒಂದು ಸಮಾಜಮುಖಿಯಾದ ಕೆಲಸಗಳನ್ನ ಅವರು ತುಂಬ ಮಾಡಿ ನಮಗೆ ಸಮಾಜಕ್ಕೆ ಒಂದು ಮಾದರಿಯಾಗಿದ್ದಾರೆ. ಅವ್ರನ್ನ ಈ ಥರ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ನಾವು ಯಾವಾಗಲೂ ಅವ್ರನ್ನ ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ. ಯಾವತ್ತೂ ಜೊತೆಗಿರುವಂಥ ಜೀವ ಎಂದಿಗೂ ಜೀವ ಅಂತ ಅಂದಾಗೆ ಪುನೀತ್ ರಾಜ್ಕುಮಾರ್ ಅವರು ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲಿದ್ದಾರೆ, ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ ಅಂತ ನಮಗೆ.
ಒಂದು ಹಾಡು ನನ್ನಲ್ಲಿ ಬದಲಾವಣೆ ತಂದಿದೆ.
ಈ ವೇಳೆ ಮಾತನಾಡಿದ ಎಸ್ ಬಸವರಾಜು, ಅಪ್ಪು ಚಿತ್ರಗಳು ನನ್ನಲ್ಲಿ ಸಾಕಷ್ಟು ಬದಲಾವಣೆ ತಂದಿದೆ. ಅವರ ನಟನೆಯ ಯಾರೇ ಕೂಗಾಡಲಿ ಚಿತ್ರದಲ್ಲಿ ಯಾರಿವನು ಯಾರಿವನು ಎನ್ನುವ ಹಾಡು ಬರುತ್ತೆ. ಆ ಹಾಡಿನಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಬೀದಿಯಲ್ಲಿ ಬಿದ್ದಿದ್ದ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಿ ಅವನಿಗೆ ಹೊಸ ಬದುಕು ಕಟ್ಕೊಡ್ತಾರೆ. ಇದನ್ನು ನೋಡಿದಾಗ ನಾನು ಕೂಡ ನನ್ನ ಕೈಲಾದಷ್ಟು ಸೇವೆಯನ್ನು ಸಮಾಜಕ್ಕೆ, ನೊಂದವರಿಗೆ ನೀಡಬೇಕು ಅಂತ ಅನಿಸುತ್ತೆ. ಅದರಂತೆಯೇ ನಡೆದುಕೊಂಡು ಬರುತ್ತಿದ್ದೇನೆ ಎಂದು ಬಸವರಾಜು ಅವರು ಹೇಳಿದರು.
ನನಗೆ ಅವರ ಒಂದು ಚಿತ್ರ, ಅದರಲ್ಲಿ ಯಾರೇ ಕೂಗಾಡಲಿ ಅನ್ನೋ ಒಂದು ಚಿತ್ರನ ನೋಡಿದೆ. ಅದರಲ್ಲಿ ಅವರ ಒಂದು ಪಾತ್ರನ ತುಂಬ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇತ್ತು ಯಾವಾಗ್ಲೂ. ಅದರಲ್ಲಿ ಯಾರಿವನು ಯಾರಿವನು ಅನ್ನೋ ಸಾಂಗು ಅದು ನನಗೆ ಯಾವಾಗಲೂ ಮನಸ್ಸಲ್ಲಿ ಗುನುಗ್ತಾನೆ ಇತ್ತು. ಅದರಲ್ಲಿ ಒಬ್ಬರು ಮಾನಸಿಕ ಅಸ್ವಸ್ಥರನ್ನ ಅವ್ರನ್ನ ಕರ್ಕೊಂಡು ಬಂದು ಅವರ ಜೀವನ ಸರಿ ಮಾಡುವಂಥ ಕೆಲಸನ ಮಾಡ್ತಾರೆ. ಮತ್ತು ಸಮಾಜದಲ್ಲಿರುವಂಥ ಪ್ರತಿಯೊಬ್ಬರು ಬದುಕಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಹೋರಾಟನ ಮಾಡ್ತಾರೆ. ಮತ್ತು ಸ್ನೇಹನೇ ಜಗತ್ತಲ್ಲಿ ದೊಡ್ಡದು ಅನ್ನೋದನ್ನ ಸಾರ್ತಾರೆ. ಅದರಲ್ಲಿ ಆ ಸಾಂಗಲ್ಲಿ ಕೊನೆಯದಾಗಿ ಒಂದು ಲೈನ್ನ ಬರೀತಾರೆ ಪುನೀತ್ ರಾಜ್ಕುಮಾರ್ ನಿಂತ್ಕೊಂಡು, ಕೆಟ್ಟವ್ರಿಗೂ ಒಳ್ಳೇದನ್ನೇ ಬಯಸೋಣ ಅಂತ. ಆ ಒಂದು ಪಾತ್ರ ಮತ್ತು ಅವ್ರು ಹೇಳುವಂಥ ಒಂದು ಲೈನ್ ಆ ಮತ್ತು ಆ ಸಾಂಗ್ ನನಗೆ ದೊಡ್ಡ ಮಟ್ಟದಲ್ಲಿ ಇನ್ಸ್ಪೈರ್ ಆಗಿ ಇವತ್ತು ಅವ ಆ ಫಿಲ್ಮ್ ನೋಡಿ ನಾನು ಇನ್ಸ್ಪೈರ್ ಆಗಿದ್ದೆ. ಅದ್ರ ಮುಖಾಂತರ ಈ ಸಮಾಜಮುಖಿಯಾದ ಕೆಲಸಗಳನ್ನ ಮಾಡೋಕ್ಕೆ ಕಾರಣ ಆಗಿದ್ದಾರೆ. ನನ್ನ ಫೇವ್ರೇಟ್ ಮೂವಿ ಅದು.
ಅಂದ್ರೆ ಒಂದು ಸಾಂಗು ಒಂದು ಸಮಾಜದಲ್ಲಿ ಎಷ್ಟೆಲ್ಲ ಬದಲಾವಣೆ ತರಬೋದಕ್ಕೆ ಅನ್ನೋದಕ್ಕೆ ಅದು ಉದಾಹರಣೆ.
ಖಂಡಿತ. ಯಾಕೆ ಅಂತ ಹೇಳಿದ್ರೆ ಆ ಸಾಂಗ್ನ ಕೇಳಿದಾಗೆಲ್ಲ ನನಗೆ ಏನೋ ಒಂಥರ ಮೈ ರೋಮಾಂಚನ ಆಗೋದು, ಮತ್ತು ನನ್ಗೆ ಏನಾರ ಒಂದು ಒಳ್ಳೇದು ಮಾಡಬೇಕು ಅಂತ ಯಾವಾಗಲೂ ಒಂದು ಸ್ಫೂರ್ತಿನ ತುಂಬ್ತಾ ಇತ್ತು. ಅದೇ ಹೇಳಿದ್ನಲ್ಲ, ಆ ಆ ಸಿನಿಮಾ ತುಂಬ ಅದ್ಭುತವಾಗಿದೆ. ಸಮಾಜಕ್ಕೆ ದೊಡ್ಡ ಮಟ್ಟದ ಸಂದೇಶನ ಕಳಿಸ್ತದೆ. ಭೂಮಿ ಮೇಲೆ ಒಬ್ಬ ಮನುಷ್ಯ ಏನೆಲ್ಲ ಮಾಡ್ಬೋದು ಅನ್ನೋದನ್ನ ತೋರಿಸ್ತದೆ. ಜೊತೆಗೆ ನನಗೆ ಇವತ್ತು ಏನಾರ ಒಂದು ಜ ಸಮಾಜಕ್ಕೆ ಏನಾರ ಮಾಡಬೇಕು ಅಂತ ಹೇಳಿದಾಗ ದೊಡ್ಡ ಮಟ್ಟದ ಇನ್ಸ್ಪೈರ್ ಆಗಿದ್ದು ಆ ಸಿನಿಮಾ, ಆ ಲೈನು ಮತ್ತು ಆ ಆ ಸಾಂಗಲ್ಲಿ ಬರುವಂಥ ಒಂದು ಸನ್ನಿವೇಶಗಳು ನನಗೆ ನಿಜ ದೊಡ್ಡ ಮಟ್ಟದಲ್ಲಿ ಇನ್ಸ್ಪೈರ್ ಆಗಿತ್ತು.
ಅಂದ್ರೆ ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ಬಸವ ಮಾರ್ಗ ಕೂಡ ನಡೀತಾ ಇದೆ ಅಂತ.
ಅವ್ರು ಹಾಕಿದ ಮಾರ್ಗ, ಅವ್ರು ಹಾಕಿಕೊಟ್ಟಿದ್ದ ದಾರಿಲಿ ಬಸವ ಮಾರ್ಗ ಅಲ್ಲ, ಇಡೀ ಪ್ರಪಂಚನೇ ನಡಿಬೇಕು. ಇದು ಒಂದಕ್ಕೆ ಸೀಮಿತ ಅಲ್ಲ. ಪುನೀತ್ ರಾಜ್ಕುಮಾರ್ ಅವರು ಎಲ್ಲ ವರ್ಗದ ಎಲ್ಲ ಜನಕ್ಕೂ ಅವರು ಮಾರ್ಗದರ್ಶಕರಾಗಿದ್ದಾರೆ, ಸ್ಫೂರ್ತಿ ಚಿನ್ಮೆಯಾಗಿದ್ದಾರೆ. ಅವರು ನಿಜವಾಗ್ಲೂ ಇನ್ನು ಸೂರ್ಯ ಚಂದ್ರ ಇರೋ ತನಕನೂ ಅವ್ರು ಹಾಕೊಟ್ಟಿದಂಥ ದಾರಿಗಳು ಇದೆಯಲ್ಲ, ಅದ ಅಜರಾಮರವಾಗಿರ್ತದೆ. ನನಗೆ ಅಂತಲ್ಲ, ಎಲ್ಲರಿಗೂ ಅದು ಸ್ಫೂರ್ತಿಯಾಗಿದೆ.
ಅಪ್ಪು ಬದುಕೇ ನಮಗೆ ಮಾದರಿ. ಅಪ್ಪು ಬದುಕಿದ ರೀತಿ, ಸಮಾಜಕ್ಕೆ ಕೊಟ್ಟ ಕೊಡುಗೆ, ಸಿನಿಮಾಗಳ ಮೂಲಕ ಸಮಾಜಕ್ಕೆ ಕೊಟ್ಟ ಸಂದೇಶ ಎಲ್ಲವೂ ನಮಗೆ ಮಾದರಿ. ಅವರು ಬದುಕಿದ ದಾರಿಯಲ್ಲಿ ನಾವು ಸಾಗಿದ್ರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಅಂತ ಹೇಳ್ತಾರೆ ಬಸವಣ್ಣ.
ಅದೇ ನಾನು ಹೇಳಿದ್ನಲ್ಲ ಸರ್, ಅವ್ರು ಹಾಕೊಟ್ಟಂಥ ದಾರಿ, ಅವರ ಅಭಿನಯ ಮತ್ತು ಅವ್ರ ಸಮಾಜಕ್ಕೆ ಕೊಟ್ಟಂಥ ಸಂದೇಶಗಳು, ಅದು ಸೂರ್ಯ ಚಂದ್ರ ಇರೋ ತನಕನೂ ಇರ್ತಾರೆ. ನಾವು ಹಿಂದೆ ಬುದ್ಧ, ಬಸವಣ್ಣ ಅಂಥವ್ರನ್ನ ಕೇಳ್ತಾ ಇದ್ವಿ. ಇನ್ನು ಪುನೀತ್ ರಾಜ್ಕುಮಾರ್ ಅವರು ಆ ಸಾಲಿಗೆ ಸೇರ್ತಾರೆ. ಅದೇ ಥರ ಅಭಿಮಾನಿಗಳು, ಈಗ ಉದಾಹರಣೆಗೆ ನಾವು ನಮ್ಮ ಮಕ್ಳುಗಳಿಗೆ ಅವರ ಬಗ್ಗೆ ನಾವು ತಿಳಿಸ್ತಾ ಹೋಗ್ತಾ ಇದೀವಿ. ಅವರು ಯಾವಾಗ್ಲೂ ಅಜರಾಮರ ಇರ್ತಾರೆ. ನಿಜವಾಗ್ಲೂ ಅಂಥ ವ್ಯಕ್ತಿನ ನಾವು ಯಾರೇ ಅಭಿಮಾನಿಗಳು ನಾವಿಲ್ಲ ಅಂತ ಹೇಳಬಾರ್ದು, ಅವ್ರು ಇದ್ದಾರೆ ಅಂತಲೇ ಭಾವಿಸ್ಬೇಕು. ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಅವ್ರನ್ನ ಕಾಣಬೇಕು. ಖಂಡಿತವಾಗ್ಲೂ ಆಗುವ ನಮ್ಮ ಜೊತೆ ಅವರು ಜೀವಂತವಾಗಿರ್ತಾರೆ. ನೀವು ಹೇಳ್ದಂಗೆ ಇವತ್ತು ಅನ್ನದಾನ ಇರ್ಬೋದು, ಮತ್ತು ಒಂದು ಸಮಾಜ ಮಾಡುವಂಥ ಕೆಲಸಗಳಲ್ಲಿ ತುಂಬ ಥರ ಮಾಡ್ತಾ ಇದ್ದಾರೆ. ಕೆಲವರು ಉಚಿತ ಸಾಮೂಹಿಕ ವಿವಾಹಗಳನ್ನ ಮಾಡ್ತಾ ಇದ್ದಾರೆ, ಕೆಲವರು ಗಿಡಗಳನ್ನ ನೆಡ್ತಾ ಇದ್ದಾರೆ, ಕೆಲವು ಆಶ್ರಮಗಳಿಗೆ ಊಟದ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಬೇರೆ ಥರ ಸಮಾಜದಲ್ಲಿ ರಕ್ತದಾನ ಶಿಬಿರಗಳಿರ್ಬೋದು, ಮತ್ತು ಬೇರೆ ಬೇರೆ ಥರದಲ್ಲಿ ಏನೇನೆಲ್ಲ ಮಾಡ್ಬೋದು ಆ ಥರದ್ದೆಲ್ಲ ಮಾಡ್ತಾ ಇದ್ದಾರೆ. ಅದು ಪುನೀತ್ ರಾಜ್ಕುಮಾರ್ ಶಕ್ತಿ. ತುಂಬ ಸಂತೋಷ ಆಗ್ತಿದೆ.
ಮೂವತ್ತು ಅಡಿ ಕಟೌಟ್, ಅಪ್ಪುಗೆ ಸೆಲ್ಯೂಟ್. ಬಸವಣ್ಣ ಅವರು ಸಮಾಜಕ್ಕೆ ತನ್ನಿಂದ ಸಾಧ್ಯವಾದಷ್ಟು ಸಹಾಯ ಮಾಡಬೇಕು ಎಂದು ಸದಾ ದುಡಿಯುತ್ತಿರುವವರು. ಹೀಗಿದ್ದ ಮೇಲೆ ಅದೇ ಹಾದಿಯಲ್ಲಿ ಸಾಗಿದ್ದ ಅಪ್ಪು ಸ್ಮರಣೆಯನ್ನು ಹಬ್ಬದ ರೀತಿ ಮಾಡುವುದರಲ್ಲಿ ಅರ್ಥ ಇದೆ. ಅದಕ್ಕಾಗಿಯೇ ಇಡೀ ಬಸವ ಮಾರ್ಗದಲ್ಲಿ ಯಾವ ಕಡೆ ತಿರುಗಿ ನೋಡಿದ್ರೂ ಕೂಡ ಅಲ್ಲಿ ಅಪ್ಪು ಅವರ ಭಾವಚಿತ್ರ ಇದ್ದೇ ಇರುತ್ತೆ. ಅದೇ ರೀತಿ ಅವರ ಹುಟ್ಟುಹಬ್ಬದ ಅಂಗವಾಗಿ ರಿಂಗ್ ರಸ್ತೆಯ ಬಳಿ ಪುನೀತ್ ಅವರ ಮೂವತ್ತು ಅಡಿ ಕಟೌಟ್ ಹಾಕಿ ಅವರ ಹೆಸರಿನಲ್ಲಿ ಅನ್ನದಾನ ಮಾಡಿ ಹುಟ್ಟುಹಬ್ಬಕ್ಕೊಂದು ಮೆರುಗು ತಂದಿದ್ದಾರೆ ಬಸವ ಮಾರ್ಗದ ಬಸವಣ್ಣ.